ತುಮಕೂರು ಜಿಲ್ಲೆ ಶಿರಾನಗರದ ಜೌಹಾರ್ ಗ್ರೂಪ್ ವತಿಯಿಂದ ಸುಮಾರು 14 ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವು ನೆರವೇರಿಸಲಾಯಿತು. ಜೌಹಾರ್ ಗ್ರೂಪ್ನ ಸಂಸ್ಥಾಪಕ ಅಧ್ಯಕ್ಷ ಅಲ್ಹಜ್ ದಿವಂಗತ ಸೈಯದ್ ಆಸಿಂ ಸಾಬ್ ಕುಟುಂಬಸ್ಥರಾದ ಸೈಯದ್ ಎಕ್ಬಾಲ್ ರವರ ಮಗನಾದ ಡಾಕ್ಟರ್ ಸೈಯದ್ ಉಮರ್ ರವರ ಮದುವೆಯ ಅಂಗವಾಗಿ ಸಾಮಾಜಿಕ ಚಿಂತನೆಯೊಂದಿಗೆ ಬಡವರಿಗೆ ಆಸರೆಯಾಗಬೇಕೆಂಬ ದೂರದೃಷ್ಟಿಯಿಂದ ಪ್ರತಿ 14 ನವ ಜೋಡಿಗಳಿಗೆ 6 ಗ್ರಾಂ ಚಿನ್ನದ ಓಲೆ, ವರನಿಗೆ ಬೆಳ್ಳಿ ಉಂಗುರ, ಬಟ್ಟೆ, ಬೀರು, ಮಂಚ, ಹಾಸಿಗೆ, ದವಸ ಧಾನ್ಯ ನೀಡುವ ಮೂಲಕ ಸಮಾಜಕ್ಕೆ ಮಾದರಿಯಾದರು. ಜೌಹರ್ ಗ್ರೂಪ್ನ ಸೈಯದ್ ಇಮ್ರಾನ್ ಸಾಮೂಹಿಕ ವಿವಾಹದ ಉಸ್ತುವಾರಿ ವಹಿಸಿದ್ದರು. ಈ ಸಂದರ್ಭದಲ್ಲಿ ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ನ ನಾಸಿರ್ ಖಾನ್, ಇಲಿಯಾಸ್ ಖಾನ್, ಹಾತಿಮ್ ಖಾನ್, ಕರೀಂ ಸಾಬ್ ಸೇರಿದಂತೆ ಅನೇಕ ಮುಖಂಡರು ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಧುವರರಿಗೆ ಆಶೀರ್ವಾದ ಮಾಡಿದರು. ಜೌಹರ್ ಗ್ರೂಪ್ನ ಸಾಮಾಜಿಕ ಕಳಕಳಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸೈಯದ್ ಇಮ್ರಾನು, ಜೋರ್ಬಿಡಿ ಇಕ್ಬಾಲ್ ಸಾಬ್ರು ಮಗ. ಇವತ್ತಿನ ದಿನ ನಮ್ಮ ತಮ್ಮವ್ರ ಮದುವೆ ವಿಚಾರದಲ್ಲಿ ಆ ಒಂದು ಖುಷಿಯನ್ನು ಹಂಚ್ಕೊಳ್ತಾ ನಾವು ಒಂದು ಬಡ ಮಕ್ಕಳ ಖುಷಿಯಲ್ಲೂ ನಾವು ನಮ್ಮ ಒಂದು ಖುಷಿಯನ್ನು ನಾವು ಹಂಚ್ಕೊಳ್ಳೋಣ ಅಂತೇಳ್ಬಿಟ್ಟು ಹೇಳಿ ಇವತ್ತಿನ ದಿನ 20ನೇ ತಾರೀಕು 5ನೇ ತಿಂಗಳು 2025ರಲ್ಲಿ ಜಾಮಿಯಾ ಶಾದಿ ಮಹಲಲ್ಲಿ 14 ಕುಟುಂಬಗಳ ಮದುವೆಯನ್ನು ಅರೇಂಜ್ ಮಾಡಿದ್ದೀವಿ. ಅದರಲ್ಲಿ ಎಲ್ಲ ಥರದ ಸವಲತ್ತು ಒಂದು ಇದೆ. ಅದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಕಷ್ಟಪಟ್ಟವರು ಅಂದರೆ ವೆಲ್ಫೇರ್ ಆರ್ಗನೈಸೇಷನ್ ಒಂದು ಕಮಿಟಿ ಆದಂತಹ ನಾಸಿರ್ ಅಹ್ಮದ್ ಸಾಬ್ರು, ಆಮೇಲೆ ತಿರ್ಗಾ ಹಾತಿಮ್ ಸಾಬ್ರು, ಆಮೇಲೆ ತಿರ್ಗಾ ಇಲಿಯಾಸ್ ಸಾಬ್ರು ಮತ್ತು ಕರೀಂ ಸಾಹೇಬರು ಒಂದು ಎಲ್ಲ ಇದಕ್ಕೆ ಭಾಳ ಕಷ್ಟಪಟ್ಟರು ಅಂದರೆ ಇವ್ರದ್ದೇ ಕಷ್ಟ. ಏನು ಅದೇನು ಬೇರೆ ಇದು ಮಾಡ್ಕೊಂಡ್ರು ಅಂದ್ರೆ ಡೊನೇಷನ್ ಅದೆಲ್ಲ ಇರಲಿ ಒಂದು ಕಡೆ, ಬಟ್ ಇವ್ರದ್ದು ಕಷ್ಟದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಒಂದು ಉತ್ತಮ ಮಟ್ಟಕ್ಕೆ ಯಶಸ್ವಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ದೇವರು ಶ್ರೀಮಂತಿಕೆ ಕೊಟ್ಟರೆ ಬೇರೆ ತರಾನೇ ಖುಷಿ ಪಡ್ತಾರೆ ಜನ. ಸೊ ನೀವು ಈ ಬಡವರನ್ನ ಗುರುತಿಸುವಂತ ಕೆಲಸ ಮಾಡಿದ್ದೀರಲ್ಲ, ಯಾಕಾಗಿ ಬಂತು ಇದು?
ಏನು ಸರ್, ನಮ್ಮ ತಂದೆಗೆ ಹಾಗೂ ನಮಗೆ ಇದರಲ್ಲೇ ಖುಷಿ ಕಾಣೋದು, ದುಡ್ಡಲ್ಲಿ ಖುಷಿ ಕಾಣ್ತಿಲ್ಲ ನಮಗೆ, ಯಾವುದ್ರಲ್ಲಿ ಕಾಣ್ತಿಲ್ಲ. ಇವತ್ತು ನಮಗೆ ಎಷ್ಟು ಮಟ್ಟಕ್ಕೆ ನಾವು ಖುಷಿ ಕಾಣ್ತಿದೆ ನಮಗಂದರೆ ನಮಗೆ ಹೇಳ್ಕೊಳಷ್ಟು ನಮ್ಗೆ ಇದ್ದೇ ಇಲ್ಲ. ಇವಾಗ ಸಾಯಂಕಾಲ ನಮಗೆ ಇನ್ನೊಂದು ಕಾರ್ಯಕ್ರಮ ಇದೆ, ನಮಗೆ ಇದೇ ಇಲ್ಲ ಅದ್ರ ಬಗ್ಗೆ. ಇವಾಗ ನಮ್ಮ ಕಾರ್ಯಕ್ರಮ ಇವತ್ತೇ ಆಗೋಗ್ಬಿಟ್ಟೆ, ನಮಗೆ ಭಾಳ ಖುಷಿ ಆಗ್ತಿದೆ. ಇದರಲ್ಲಿ ನಮಗೆ ಸಾಕಷ್ಟು ಸುಖವಾಗಿ ಕಾಣ್ತಿದೆ, ಆಮೇಲೆ ಖುಷಿ ಕಾಣ್ತಿದೆ.
ಇದು ಎಷ್ಟನೇ ಸರ್ ಈ ಥರ
ಸರ್, ಇದು ಹಲವಾರು ಸತಿ ನಾವು ಇದು ಫೋರ್ತ್ ಟೈಮ್ ಸರ್ ಇದು. ಬಟ್ ಅವಾಗ ಒಂದು ಸ್ವಲ್ಪ ಮೀಡಿಯಾ ಅಷ್ಟಕ್ಕೊಂದು ಇದ್ದಿರಲಿಲ್ಲ, ನಿಮಗೆ ಗೊತ್ತಾಗಿರಲಿಲ್ಲ. ಇವತ್ತೊಂದು ಸ್ವಲ್ಪ ಮೀಡಿಯಾ ಚೆನ್ನಾಗಿ ಇದಾಗಿದೆ.
ಬಹಳ ಬಹಳ ಖುಷಿ ಆಯ್ತು ಸರ್. ಈಗ ನಮ್ಮ ಒಂದು ಪ್ರಶ್ನೆ ಏನಂದ್ರೆ, ನಮ್ಮ ರಾಜ್ಯ ದೇಶದಲ್ಲಿ ಬಹಳಷ್ಟು ಜನ ಶ್ರೀಮಂತರಿದ್ದಾರೆ. ಒಂದೇನಾದ್ರೂ ಕಿವಿ ಮಾತು ಹೇಳೋದಾದ್ರೆ, ಒಂದು ಅಡ್ವೈಸ್ ಮಾಡೋದಾದ್ರೆ?
ಸರ್, ಏನಿಲ್ಲ, ತಮ್ಮ ತಮ್ಮ ಖುಷಿಯಲ್ಲಿ ಬಡವರ ಖುಷಿಯನ್ನು ಕಂಡ್ರಿ, ತಮ್ಮ ತಮ್ಮ ಖುಷಿಯಲ್ಲಿ ಬಡವರ ಖುಷಿಯನ್ನು ಕಂಡಿರಿ, ಅವರ ಖುಷಿಯಲ್ಲಿ ತಮ್ಮ ಇದರನ್ನು ಕಂಡಿರಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥವು ಎಲ್ಲ ಕಾರ್ಯಕ್ರಮ ನಾವು ನಾವು ನಮ್ಮ ಊರು ಸಣ್ಣ ಊರಲ್ಲಿ ನಾವು ಇಂಥ ಕಾರ್ಯಕ್ರಮ ನಮ್ದು ಎಷ್ಟಿದ್ದಿರುತ್ತೆ, 10, 15, 5 ಮದುವೆ ಅಂತ ಮಾಡಿಕೊಂಡು ನಾವು ಬಂದರೆ ಎಷ್ಟೋ ಬಡ ಕುಟುಂಬಗಳಿಗೆ ಸಹಾಯ ಆಗ್ತೈತೆ. ಇವಾಗ ನಾವು ನಮ್ಮವ್ರು ಹೇಳ್ತಾರಲ್ಲ ಸರ್, ಇವರೆಲ್ಲ ಹೋಗಿ ನೋಡೋರಲ್ಲ, ಬಹಳ ಬಡವರು ಸರ್, ತೀರಾ ಬಡವರು ಇದ್ದಂಥವ್ರು ಮದುವೆಗೆ ಇವತ್ತು ಸೆಟ್ರಾಗಿರೋದು.
ಕೊನೆಯದಾಗಿ ಜೌಹರ್ ಗ್ರೂಪ್ ಅಂದ್ರೆ ಏನು, ನಿಮ್ಮ ತಂದೆ ಪರಿಚಯ, ನಿಮ್ಮ ಪರಿಚಯ ಮಾಡ್ತಾರೆ.
ಹಾಂ ಸರ್, ಜೌಹರ್ ಗ್ರೂಪ್ಸು ನಮ್ಮ ಸ್ಥಾಪನೆ ಮಾಡಿರೋ ತಂದೆಯವರು, ಅವ್ರ ತಂದೆ ಸೈಯದ್ ಅಲ್ಹಾಜ್ ಆಸಿಮ್ ಸಾಹಬ್ ಲೇಟು, ಅವರು ಜಾಮಿಯಾ ಮಸೀದಿ ಮುತವಲ್ಲಿ ಇದ್ದರು. ಹಾಗೂ ನನ್ನ ಹೆಸರು ಸೈಯದ್ ಇಮ್ರಾನು, ಜೌಹರ್ ಗ್ರೂಪ್ಸು GA Jauhar fuels proprietor. ಆಮೇಲೆ ಇವರು ಡಾಕ್ಟರ್ ಸೈಯದ್ ಉಮರ್, ಇವಾಗ ಆನ್ ಡ್ಯೂಟಿ ಮಾಡ್ತವ್ರೆ ಇದರಲ್ಲಿ ಚೇಳೂರಲ್ಲಿ. ಇವಾಗ ಹೊಸ್ದಾಗಿ ಮದುವೆ ಆಗಿರೋದು ನಮ್ಮ ತಮ್ಮ ಅವ್ರದ್ದು. ಹಾಂ, ಇವ್ರ ಮದುವೆ ಕಾರ್ಯಕ್ರಮ ಖುಷಿಯಲ್ಲೇ ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸ್ಕೊಂಡಿದ್ದೀವಿ.
Okay sir, thank you.
ನಮಸ್ತೆ, ನಾನು ಡಾಕ್ಟರ್ ಸೈಯದ್ ಉಮರ್ ಮಾತಾಡ್ತಾ ಇದ್ದೀನಿ. ನಾನು ತುಂಬ ಅದೃಷ್ಟವಂತ. ಈ ನನ್ನ ಮದುವೆ ಕಾರ್ಯಕ್ರಮದಲ್ಲಿ ಇದು ಇನ್ನೂ 14 ಕುಟುಂಬಗಳನ್ನ ಸೇರಿಸ್ತಾ ಇದ್ದಾರೆ, ಜೋಡ್ಪಡಿಸ್ತಾ ಇದ್ದಾರೆ. ತುಂಬ ಕಷ್ಟ ಇದೆ ಜನರಲ್ಲಿ, ತುಂಬ ಕಷ್ಟ ಇದೆ. ಅವ್ರು ಇದರಲ್ಲಿ ನಾವು ಇದು ಮಾಡ್ಕೊಂಡು ಇದು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಇವ್ರ ಕಮಿಟಿಯವ್ರಿಗೆ ತುಂಬ ಧನ್ಯವಾದ. ಇವ್ರ ಹೆಲ್ಪಿಂದನೇ ನಾವು ಇಷ್ಟು ಸಾಧನೆ ಮಾಡೋಕ್ಕೆ ನಾವು ಇದಾಗಿದೆ. ನಾವು ಇದು ಫಸ್ಟ್ ಟೈಮ್ ಅಂತ ಆ ಥರ ಏನಿಲ್ಲ, ಮುಂಚೆನೂ ಮಾಡಿದ್ದೀವಿ. ಬಟ್ ಈ ಟೈಮ್ ಒಂದು ಸ್ವಲ್ಪ ಈ ಕಾರ್ಯಕ್ರಮ ನನ್ನ ಮದುವೆ ಟೈಮಲ್ಲೇ ಮಾಡಬೇಕು ಅಂತೇಳ್ಬಿಟ್ಟು ಇದು ಒಂದು ಅವಕಾಶ ಅಷ್ಟೇ ನನ್ನ ಮದುವೆ ಅಂತ. ಇನ್ನೂ ಖಂಡಿತ ಇನ್ನೂ ಮುಂದೆನೂ ಮಾಡೋದು ನಮ್ದು ಇನ್ನೂ ಇದೆ, ಅದು ಮಾಡೋದು ಆಮೇಲೆ ಒಂದು ಒಕೇಶನ್ ನೋಡ್ಕೊಂಡು ನಾವು ಮಾಡೋದು ಇನ್ನೂ ಪ್ಲಾನ್ಸ್ ಇದೆ.
ಅಂದ್ರೆ ಜೌಹರ್ ಗ್ರೂಪ್ ಇಂದ ಇನ್ನಷ್ಟು ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಶಿರಾನಗರ ನೋಡುತ್ತೆ.
ಖಂಡಿತ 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 ಇನ್ಶಾಲ್ಲ ಆಗುತ್ತೆ.
Okay, thank you.
ತುಂಬ ಧನ್ಯವಾದ.
ಈ ಥರ ಒಂದು ಸಾಮೂಹಿಕ ವಿವಾಹ ಮಾಡ್ಬೇಕಂತ ಒಬ್ರು ಯಾರಾದರೂ ನಾನು ಮ್ಯಾನೇಜ್ ಮಾಡ್ತೀನಿ, ನಾನು ನೀವೆಲ್ಲ ನೋಡ್ಕೊಳ್ಳಿ ಅಂತ ಅಂದಾಗ ಎಷ್ಟು ಖುಷಿ ಆಗುತ್ತೆ ಸರ್ ನಿಮ್ಗೆ?
ಖುಷಿ ಅಂದರೆ ಭಾಳ ಖುಷಿ ಆಗುತ್ತೆ. ಇದು ಫಸ್ಟ್ ಅಲ್ವಾ, ಇದು 4 ಟ್ರಿಪ್ ಇದು. ಮೊದಲೇ ನಮಗೆ ಇವರು ತಂದೆ ಇಕ್ಬಾಲ್ ಸಾಹೇಬರು ಒಂದ್ಸಲಿ ಕರೆದು ಹಿಂಗೆ ಬಡವ್ರದ್ದು ಭಾಳ ಕಷ್ಟ ಇದೆ, ನೀವು ಒಂಚೂರು ಹೋಗಿ ನೋಡಿ ಬಡವ್ರು ಯಾರ್ಯಾರು ಇದ್ದಾರೆ ಅಂತ ಅವ್ರಿಗೆ ಹೆಲ್ಪ್ ಮಾಡಿರಿ ಅಂತ ಸ್ಟಾರ್ಟಿಂಗ್ 3 ಮದುವೆ ಆಯಿತು ನಮ್ಮ ಇದ್ರಾಗೆ. ಆಮೇಲೆ ತಿರ್ಗಾ ಇದು ಹಾಸ್ಪಿಟಲ್ ಸರ್ಕಲ್ ಆಲೆ ಹದೀಸ್ ಮಸ್ಜಿದ್ ಮುಂದೆ ಒಂದು 7 ಮದುವೆ ಕಾರ್ಯಕ್ರಮ ಮಾಡಿದರು. ತಿರ್ಗಾ ಆಮೇಲೆ ಅರ್ರೆಹಾನ್ ಸ್ಕೂಲ್ ಮುಂದೆ ಅಲ್ಲೊಂದು 8 ಕಾರ್ಯಕ್ರಮ ಮಾಡಿದರು. ತಿರ್ಗಾ ಇವತ್ತು ಈಗ ಉಮರ್ ಮದುವೆನಾಗೆ ತಂದೆ ಅವರು ಒಂದು 20 ದಿನನೇ ಟೈಮ್ ಸಿಕ್ಕಿರೋದು ನಮಗೆ. ಇದು 20 ದಿನನಾಗೆ ಇಷ್ಟೊಂದು ಕಷ್ಟ ಬಿದ್ದು ಇವರಿಂದ, ಇವ್ರ ಸಹಾಯದಿಂದ ಇಷ್ಟಿಗೆ ಎಲ್ಲ ಇದು ಮಾಡಿ ತಂದು ಮದುವೆ ಆಗಿದೆ. ಇದು ಸಕ್ಸಸ್ಫುಲ್ ಆಗಿದೆ.
ಅಂದ್ರೆ ನಿಮ್ಮ ಸಂಸ್ಥೆ ಹೆಸರೇನು ಸರ್? ಯಾವ
ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್.
ಆ ನೇತೃತ್ವದಲ್ಲಿ ಇದೆಲ್ಲ ಆಗ್ತದೆ.
ಆಗ್ತದೆ.
ಯಾಕಂದ್ರೆ ಮದುವೆ ಮಾಡೋದು, ಜೋಡಿಗಳನ್ನ ಹುಡ್ಕೋದೈತಲ್ಲ, ಅದು ತುಂಬಾ ರಿಸ್ಕ್ ಇದೆ.
ಭಾಳ ರಿಸ್ಕ್. ಅದು ರಿಸ್ಕ್ ನಮಗೆ ಗೊತ್ತಾಗುತ್ತೆ ಅದು. ಬಟ್ ನಾವು ಎಷ್ಟು ಕಷ್ಟ ಬಿದ್ರೂ ಸಹಾಯ ಬೇಕೇ ಬೇಕು. ತಿರ್ಗಾ ನಮ್ಮ ಇಮ್ರಾನು, ನಮ್ಮ ಉಮರು, ನಮ್ಮ ಎಕ್ಬಾಲ್ ಸಾಹೇಬರು ಅವರೆಲ್ಲ ಮೊದಲೇ ನಮಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಹೇಳ್ತಾ ಇದ್ದಾರೆ, ನೀವು ಹಿಂಗೆ ಮುಂದೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ರಿ, ನಾವು ಸಹಕಾರ ಮಾಡ್ತೀನಿ ಅಂತ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.